ಕಾರ್ಯಕ್ರಮ ಚನ್ನಂಗಳ್ಳಿ ಗ್ರಾಮದ ಒಂದು ದೇವಸ್ಥಾನದ ಉದ್ಘಾಟನೆಗೆ ನನಗೇನು ಆಹ್ವಾನ ನೀಡಿದರು ಗ್ರಾಮದ ಹಿರಿಯರೆಲ್ಲ ಸೇರಿ, ಆ ಹಿನ್ನೆಲೆಯಲ್ಲಿ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಇದರ ಮಧ್ಯದಲ್ಲಿ ನಿಮಗೆ ಉದ್ಘಾಟನೆ ಕಾರ್ಯಕ್ರಮದ ವಿಷಯಗಳಿಗಿಂತ ಹೆಚ್ಚಾಗಿ ನಿಮಗೆ ಯಾವ ವಿಷಯಗಳು ಬೇಕು ಅನ್ನೋದು ನನಗೆ ಅರ್ಥವಾಗಿದೆ. ಇಲ್ಲಿ ಪ್ರಶ್ನೆ ಇತ್ತೀಚಿನ ಒಂದು ರಾಜಕೀಯದ ಸಂಘರ್ಷ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನಡುವೆ ಹಣದ ಹಂಚಿಕೆ ವಿಷಯದಲ್ಲಿ ಎರಡೂ ಕಡೆಯಿಂದ ವಾಗ್ದಾಳಿಗಳೇನು ನಡೀತಾ ಇದೆ, ಇದೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇನೆ. ಇವತ್ತು ಗೌರವಾನ್ವಿತ ರಾಜ್ಯಪಾಲರ ಜಂಟಿ ಸದನದ ಉದ್ದೇಶಿಸಿ ಮಾತಾಡ್ತಕ್ಕಂಥ ವರ್ಷದ ಪ್ರಾರಂಭಿಕ ಹಂತದ ಒಂದು ಕಾರ್ಯಕ್ರಮ ಇವತ್ತು ವಿಧಾನಸಭೆಯ ಕಲಾಪ ಇದೆ. ನಂತರ 16ನೇ ತಾರೀಕು ಬಜೆಟ್ನ ಮಂಡನೆಯೂ ಸಹ ಮುಖ್ಯಮಂತ್ರಿಗಳಿಂದ ಏನು ಮಂಡಿಸ್ತೀನಿ ಅಂತಕ್ಕಂಥ ಒಂದು ಸಮಯ ನಿಗದಿ ಮಾಡ್ಕೊಂಡಿದ್ದಾರೆ. ವಿಧಾನಸಭೆಯ ಕಲಾಪದಲ್ಲಿ ಈ ಬಾರಿ ಎಲ್ಲ ವಿಷಯಗಳ ಬಗ್ಗೆ ಹಲವಾರು ಡೆವಲಪ್ಮೆಂಟ್ಗಳೇನಿದೆ, ಬೆಳವಣಿಗೆ, ಅದರ ಬಗ್ಗೆ ಸ್ವಲ್ಪ ಹೆಚ್ಚಿನ ಸಮಯ ಈ ಬಾರಿ 10 ದಿನವೂ ಮೀಸಲಿಡಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಇರ್ತಕ್ಕಂಥ ವಾಸ್ತವಾಂಶಗಳನ್ನು ಅಂಕಿಅಂಶಗಳ ಮೇಲೆ ಚರ್ಚೆ ಮಾಡಬೇಕು ಅಂತಕ್ಕಂಥ ಸಿದ್ಧತೆಗಳನ್ನು ಮಾಡ್ತಾ ಇದ್ದೇನೆ.
ಭಾಳ ಫೈಟ್ ನಡೀತಿದೆ ಸರ್ GSTದು. ಸ್ಟ್ರೈಕ್ ಎಲ್ಲ ಮಾಡಿದರು Congress CM ಸೇರಿ.
ಇದು ಈಗ ಸ್ಟ್ರೈಕ್ ಮಾಡ್ತಾರೆ ಅಲ್ವಾ, ಕೇಂದ್ರ ಸರ್ಕಾರದಿಂದ ನಮ್ಗೆ ಅನುದಾನ ಬರಲಿಲ್ಲ, ಅನುದಾನ ಬರಲಿಲ್ಲ ಅಂತೇಳಿ. ಈ ಸಿಸ್ಟಮ್ ಪ್ರಾರಂಭ ಆಗಿದ್ದು ಯಾವಾಗ? ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಈ ಒಂದು ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಈ ರೀತಿಯ ಹಂಚಿಕೆ ವಿಷಯದಲ್ಲಿ ಈಗ ಏನು ದೊಡ್ಡ ಮಟ್ಟದ ದಾಳಿ ನಡೀತಾ ಇದೆ. ನಾನು ಸಿದ್ದರಾಮಯ್ಯನವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ, ಈ ರಾಜ್ಯದಲ್ಲಿ ದಾಖಲೆಯ ಬಜೆಟನ್ನು ಮಂಡನೆ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ನೀವು ಅಲ್ವೇ? ಇವತ್ತು ನೀವು ಈಗ 15ನೇ ಹಣಕಾಸು ಆಯೋಗದಲ್ಲಿ ನಮಗೆ ಅನ್ಯಾಯ ಆಗಿದೆ, ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಗಿದೆ ಅಂತ ಈಗೇನು ಹೇಳ್ತಾ ಇದ್ದೀರಿ? ಈ 15ನೇ ಹಣಕಾಸು ಆಯೋಗದ ಕಾರ್ಯವೈಖರಿ ಹೊಸದಾಗೇನು ಪ್ರಾರಂಭ ಮಾಡಿದ್ದಾರೆ? 1952ರಲ್ಲಿ ಈ ಒಂದು ಹಣಕಾಸು ಆಯೋಗಗಳು ಅಂತಕ್ಕಂಥದ್ದನ್ನು ಏನು ಈ ವ್ಯವಸ್ಥೆಯಲ್ಲಿ, ನಮ್ಮ ದೇಶದ ಸಂವಿಧಾನ ವ್ಯವಸ್ಥೆಯಲ್ಲಿ ಈ ಒಂದು ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದ್ರು. ಆ ಸಂಸ್ಥೆಗಳಿಗೆ ಗೌರವಾನ್ವಿತ ರಾಷ್ಟ್ರಪತಿಗಳು ಪ್ರತಿ 5 ವರ್ಷಕ್ಕೆ ಒಂದು ಬಾರಿ ಯಾವೊಂದು ಫೈನಾನ್ಸ್ ಕಮಿಷನ್ನಿಂದ ಯಾವ್ಯಾವ ರಾಜ್ಯಗಳಿಗೆ ಏನು ಸಮಸ್ಯೆಗಳಿದೆ, ಅದಕ್ಕೆ ಯಾವ ರೀತಿ ಅನುದಾನಗಳನ್ನು ಕೊಡಬೇಕು ಅಂತ ಹೇಳಿ ಪ್ಯಾರಾಮೀಟರ್ಗಳನ್ನಿಟ್ಟು ಇವತ್ತು ಆ ಒಂದು ಸಿಸ್ಟಮ್ಮು ದೇಶದಲ್ಲಿ ಪ್ರಾರಂಭ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಚರ್ಚೆ ಮಾಡೋಕೆ ಹೋದ್ರೆ ಭಾಳ ದೊಡ್ಡ ಕಥೆ ಇದೆ 1952ರಿಂದ. ಅದರಿಂದ ಇವತ್ತು ಕೇಂದ್ರ ಸರ್ಕಾರದ ನೆರವಿನ ಬಗ್ಗೆ ಏನು ಹೇಳ್ತಾರೆ, NDRFನಿಂದ ನಮಗೆ ಬಿಡುಗಾಸು ಕೊಟ್ಟಿಲ್ಲ ಅಂತ ಏನು ಹೇಳ್ತಾರೆ, ಇವ್ರಿಗೇನು ರಾಜಕೀಯ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಇದೆಯಾ? ಎಲ್ಲ ಗೊತ್ತಿರೋ ವಿಷಯವೇ. ಇವರು 14-15 ಬಾರಿ ಮಂಡನೆ ಮಾಡಾಯಿತು ಬಜೆಟ್ನ. ಹಿಂದಿನಿಂದ ಯಾವ ರೀತಿ ಬಂದಿದೆ NDRFನ ಗೈಡ್ಲೈನ್ಸ್ನಲ್ಲಿ ಈ ಫೈನಾನ್ಸ್ ಕಮಿಷನ್ಗಳು ಪ್ರತಿ 5 ವರ್ಷಕ್ಕೆ ಹಣ ಹಂಚಿಕೆ ಮಾಡ್ತಾರಲ್ಲ, NDRFನಲ್ಲಿರ್ಬೋದು, SDRFನಲ್ಲಿ, ಆ ಹಂಚಿಕೆ ಯಾವ ರೀತಿ ಕೊಡ್ತಾರೆ? ವಿಶೇಷ ಅನುದಾನ ಅಂತಕ್ಕಂಥದ್ದು ಕೆಲವು ಬಾರಿ ಕೊಟ್ಟಿರ್ಬೋದು, ಅದು ಯಾವುದೋ ದೊಡ್ಡ ಫ್ಲಡ್ಸೋ ಅದೆಲ್ಲ ಬಂದಂಥ ಸಂದರ್ಭದಲ್ಲಿ ಕೊಡ್ತಕ್ಕಂಥದ್ದೇನಿದೆ, ಇದಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಷಯಗಳ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತೀವಿ.
ಸರ್, ಈಗ ಮೈತ್ರಿ ಸೀಟ್ ಹಂಚಿಕೆ ಎಲ್ಲಿ ಬಂತು ಸರ್?
ಸರ್, ಇದೇನು
ನೆನ್ನೆ ಅಮಿತ್ ಶಾ ಬಂದು ಮೈಸೂರು.
ಅದೇನು ಸಮಸ್ಯೆ ನೋಡಿ, ಮೈತ್ರಿ ಸೀಟಿನ ಬಗ್ಗೆ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ. ನನಗೆ ಅದು ಮುಖ್ಯ ಅಲ್ಲ. ಇಲ್ಲಿ ಈ ಬಾರಿ ಈ Congress ನ ದುರಾಡಳಿತ ಏನಿದೆ, ನಾನು ಹೇಳ್ತಿಲ್ಲ, ನಿಮ್ಮ ಜಿಲ್ಲೆಯಲ್ಲೇ ನಡೀತಾ ಇದೆಯಲ್ಲ. ಪ್ರತಿನಿತ್ಯ ಮಾಜಿ ಸಚಿವರೊಬ್ಬರು ಇವತ್ತಿನ ಸರ್ಕಾರದ ವೈಖರಿ ಬಗ್ಗೆ ಪ್ರತಿದಿನ ಡಂಗೂರ ಹೊಡಿತಾವ್ರಲ್ಲ ಭ್ರಷ್ಟಾಚಾರದ ಬಗ್ಗೆ. ನಿಮ್ಮ ಇಲ್ಲಿಯ ಮಾಜಿ ಸಚಿವರೊಬ್ಬರು Congress ನವರೇ, ಅವ್ರ ಪಕ್ಷದವರೇ, ಏನೋ ಆಣೆ ಮಾಡಬೇಕು ಅಂತ ಈಗೇನೋ ನೆನ್ನೆ ಹೇಳೋರು ಉಸ್ತುವಾರಿ ಸಚಿವರು, ಆಣೆ ಮಾಡಲಿ ಅಂತಿಲ್ಲ ಅಲ್ವಾ? ಆಣೆ ಗಿಣೆ ಏನು ಮಾಡಿದ್ರೆ ತಾನೇ ಏನಾಯ್ತದ ಅವೆಲ್ಲ? ಇವತ್ತು ಇರ್ತಕ್ಕಂಥ ವಾಸ್ತವಾಂಶ ನಿಮ್ಮ ಕೆಂಪಣ್ಣ ಅದೇನೋ BJP ಈಗ ಹೇಳ್ತಾರೆ ಸಾಕ್ಷಿ ಕೊಡಲಿ ಅಂತಾರೆ ಮುಖ್ಯಮಂತ್ರಿಗಳು. ಇದೇ ಕೆಂಪಣ್ಣಂದು ಹೇಳಿಕೆ ಇಟ್ಕೊಂಡೆ BJP ಸರ್ಕಾರದ ವಿರುದ್ಧ 40% ಸರ್ಕಾರ, 40% ಸರ್ಕಾರ ಅಂತೇಳಿ PCM ಮೇಲೆ ಅಂಟಿಸ್ಕೊಂಡು ಹೋಗ್ಲಿಲ್ವಾ? ಆಗ ಯಾವ ದಾಖಲೆ ಇಟ್ಟರು? ಈಗ ಅದೆಂಥದ್ದು ಕೆಂಪಣ್ಣದ್ದು ದಾಖಲೆ ಇದ್ದರೆ ಯಾವುದೋ ಕಮಿಟಿ ಮಾಡೋರಂತಲ್ಲ, ಆ ಕಮಿಟಿ ಮುಂದೆ ಕೊಡಲಿ ಅಂತ ಹೇಳ್ತಾರೆ. ಮತ್ತು ಇಷ್ಟು ದಿವ್ಸ ನೀವು ಡಂಗೂರ ಹೊಡೆದ್ರಲ್ಲ ಸರ್ಕಾರ ತರಬೇಕಾದ್ರೆ 40% ಸರ್ಕಾರ, 40% ಸರ್ಕಾರ ಅಂತೇಳಿ, ಈಗ ನಿಮ್ಮ ಬಗ್ಗೆನೂ ಇದೇ ಕತೆ ಬರ್ತಾನೆ ಬಂದಿರೋದು. ಅದರಿಂದ ಇಲ್ಲಿ ಈ ಎಲ್ಲ ವಿಷಯಗಳನ್ನ ಚರ್ಚೆ ಮಾಡೋಣ. ಇಲ್ಲಿ ಸೀಟ್ ಹಂಚಿಕೆ ಏನಿದೆ, ಸೀಟ್ ಹಂಚಿಕೆಯಲ್ಲಿ ಯಾವುದೇ ರೀತಿಯ ಗೊಂದಲಗಳಿಲ್ಲ. ನಮಗೆ ಬೇಕಾಗಿರೋದು ಈ ಭ್ರಷ್ಟ ಸರ್ಕಾರ ತೆಗಿಬೇಕು, 28ಕ್ಕೆ 28 ಸ್ಥಾನ ತರಬೇಕು. ಯಾವ ಒಂದು ಲೋಕಸಭಾ ಸದಸ್ಯರುಗಳು ಇವತ್ತು ಕರ್ನಾಟಕದಲ್ಲಿ ಧ್ವನಿ ಎತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ, ಇದೇ ದೇವೇಗೌಡರ ನಾಯಕತ್ವದಲ್ಲಿ ಇವತ್ತೇನು NDA alliance ಆಗಿದ್ದೇವೆ. ರಾಜ್ಯಕ್ಕೆ ಕಳೆದ 75 ವರ್ಷದಲ್ಲಿ ಏನು ಅನ್ಯಾಯಗಳಾಗಿದೆ, ಆ ಅನ್ಯಾಯಕ್ಕೆ ಪರಿಹಾರ ತರತಕ್ಕಂಥದ್ದೇ ನಮ್ಮ ಪಕ್ಷದ ಒಂದು ಕಮಿಟ್ಮೆಂಟು ಈ ರಾಜ್ಯದ ಜನತೆಗೆ. ಇದರಿಂದ ಇಲ್ಲಿ ಸೀಟಿನ ಹಂಚಿಕೆ ಎಷ್ಟು ಸೀಟು ಅನ್ನೋದು ಮುಖ್ಯ ಅಲ್ಲ. ಇವತ್ತು 28ಕ್ಕೆ 28 ಸ್ಥಾನ NDA ಪಕ್ಷದಿಂದ ಗೆಲ್ಲಬೇಕು ಅಂತಕ್ಕಂಥದ್ದು.
ಸರ್, ಪ್ರಮುಖವಾಗಿ ಹಾಸನ ಮತ್ತೆ ಮಂಡ್ಯ ಬಗ್ಗೆನೇ ಸಾಕಷ್ಟು ಚರ್ಚೆ ಆಗ್ತದೆ. ಕೆಲವು BJP ಮುಖಂಡರುಗಳು.
ವರಿ ಮಾಡಬೇಡಿ, ವರಿ ಮಾಡಬೇಡಿ. ಹಾಸನದ ಬಗ್ಗೆನೂ ಅಷ್ಟೇ, ಮಂಡ್ಯ ಬಗ್ಗೆನೂ ಅಷ್ಟೇ. ಮಂಡ್ಯದ್ದು ನೋಡ್ತಾ ಇದ್ದೇನೆ, ಮಂಡ್ಯದ ಪ್ರತಿನಿತ್ಯ ಒಂದು ಧಾರಾವಾಹಿ ಇರಲೇಬೇಕು. ಅದು ನಿಖಿಲ್ ಕುಮಾರಸ್ವಾಮಿಯವರು 2019ರಲ್ಲಿ ಪಾರ್ಲಿಮೆಂಟಿಗೆ ನಿಂತಾಗಲೂ ಯಾವ ರೀತಿ ಧಾರಾವಾಹಿಗಳನ್ನು ಸೃಷ್ಟಿ ಮಾಡಿ ಅವತ್ತು ನಿಖಿಲ್ ಕುಮಾರಸ್ವಾಮಿಯವರ ಒಂದು ರಾಜಕೀಯದ ಬೆಳವಣಿಗೆಯನ್ನು ಅವತ್ತು ಸಂಪೂರ್ಣ ನಾಶ ಮಾಡಲೇಬೇಕು ಅಂತೇಳಿ ವ್ಯವಸ್ಥಿತವಾಗಿ ಏನೂ ತಪ್ಪು ಮಾಡದಿದ್ದಂಥ ಒಬ್ಬ ಅಮಾಯಕ ಯುವಕ ಅವನು. ಅವತ್ತು ಚುನಾವಣೆ ಹೇಗೆ ನಡೆಸಿದ್ರು, ಯಾವ ರೀತಿ ಚುನಾವಣೆ ನಡೆದು ಅವತ್ತಾಯಿತು. ಈಗ ಮಂಡ್ಯ ಜಿಲ್ಲೆಯಲ್ಲಿ ನಿನ್ನೆ ತಾನೇ ಅವನು ಹೇಳಿದ್ದ, ನಾನು ನ್ಯೂ ಟರ್ನ್ ತಗೊಳ್ಳಲ್ಲ, ನಾನು ಚುನಾವಣೆ ನಿಲ್ತೀನಿ ಅಂತ ಎಲ್ಲೂ ಹೇಳೇ ಇಲ್ವಲ್ಲ ಅಂತೇಳಿ. ಆದರೂ ಸಹ ನಿಖಿಲ್ ಕುಮಾರಸ್ವಾಮಿಯವ್ರಿಗೋಸ್ಕರವಾಗಿ ಹಿಂದೆ ಇದ್ದಂಥ ಲೋಕಸಭಾ ಸದಸ್ಯರಿಗೆ ಟಿಕೆಟ್ ತಪ್ಪಿಸಿ ಇವತ್ತೇನೋ ದೇವೇಗೌಡರ ಕುಟುಂಬದವರು ಆ ಸೀಟನ್ನು ಪಡಿಬೇಕು ಅಂತ ಹೊರಟಿದ್ದಾರೆ ಅಂತಕ್ಕಂಥದ್ದು ಒಂದು ತಿಂಗಳಿಂದ ನಿರಂತರ ಧಾರಾವಾಹಿ ನಡೀತಾ ಇದೆ, ನೋಡ್ತಾ ಇದ್ದೇವೆ. ನಾವು ಯಾವುದೇ ರೀತಿಯಲ್ಲಿ ವೈಯಕ್ತಿಕವಾಗಿ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಇವತ್ತು ಸೀಟನ್ನು ಪಡಿಬೇಕು ಅಂತಕ್ಕಂಥದ್ದಿಲ್ಲ. ರಾಜಕಾರಣ ಅಂತಕ್ಕಂಥದ್ದು ನಿಂತ ನೀರಲ್ಲ. ಅದರಿಂದ ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ಕಾನ್ಸಂಟ್ರೇಷನ್ ಅದೇ ಇದೆ ಮಂಡ್ಯದ. ಬಹುಶಃ ಮಂಡ್ಯ ಜಿಲ್ಲೆಯಲ್ಲಿ ಕುಮಾರಸ್ವಾಮಿ ನಿಲ್ತಾನೋ, ಇದು ಯಾರು ನಿಖಿಲ್ ಕುಮಾರಸ್ವಾಮಿ ನಿಲ್ತಾನೋ ಅಂತ ನಿಮ್ಮ ಕಾರ್ಯಕ್ರಮ ಏನಿದೆ, ಬಹುಶಃ ನಮ್ಮಿಬ್ಬರು ಹೆಸರಿಲ್ಲದೆ ಇದ್ದರೆ ಮುಂದಿನ ಚುನಾವಣೆ ಇನ್ನೆರಡು ತಿಂಗಳಿದೆಯಲ್ಲ, ಮಂಡ್ಯ ಜಿಲ್ಲೆ ಹೆಸರನ್ನೇ ತರೋದಿಲ್ಲ ನೀವು, ಗೊತ್ತಿದೆ ನನಗೆ. ಈಗ ನಿಖಿಲ್ ಕುಮಾರಸ್ವಾಮಿ ಬರ್ತಾನೆ, ಕುಮಾರಸ್ವಾಮಿ ಬರ್ತಾನೆ ಅಂತೇಳಿ ಮಂಡ್ಯ ಜಿಲ್ಲೆಗೆ ದೊಡ್ಡ ಒಂದು ಇದೇನು ಕೊಡ್ತಾ ಇದ್ದೀರಿ. ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಇಬ್ಬರೂ ಇಲ್ಲ ಅಂದಾಗ ಮಂಡ್ಯ ಜಿಲ್ಲೆನ ನಿಮ್ಮ ಪ್ರತಿನಿತ್ಯದ ಧಾರಾವಾಹಿ ಇದೆಯಲ್ಲ, ಆ ಧಾರಾವಾಹಿ ಕೊಡೋದನ್ನೇ ನಿಲ್ಲಿಸ್ಬಿಡ್ತೀರಿ. ಗೊತ್ತಿದೆ ನನಗೆ ಮಾಧ್ಯಮದಲ್ಲಿ ಏನೇನು ನಡೀತಾ ಇದೆ, ಇದೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ. ನಮ್ಮ ಚಿಂತೆ ಇರೋದು 28ಕ್ಕೆ 28 ಗೆಲ್ಲಬೇಕು. ಹಾಸನದಲ್ಲೂ ಸಹ ಈಗಿನ ಒಂದು ಹೊಂದಾಣಿಕೆಯಲ್ಲಿ ಈ ಒಂದು ಜಿಲ್ಲೆಯಲ್ಲೂ ಜನತಾದಳದ ಅಭ್ಯರ್ಥಿ ಗೆಲ್ಲಬೇಕು ನನಗೆ. ನಾನು ಅದಕ್ಕೆ ಜನತೆ ಮುಂದೆ ಹೇಳಿದ್ದು, ನೀವು ಬೆಳೆಸಿರೋ ಮಕ್ಕಳು ನಾವು, ತಪ್ಪು ಸಹಜ, ತಪ್ಪು ಮಾಡ್ತೀವಿ, ಆ ತಪ್ಪನ್ನು ತಿದ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಕೊಡಿ ಅಂತ ಹೇಳಿ ಒಂದು ಈ ಸಣ್ಣ ಕಾರ್ಯಕ್ರಮ ಇವತ್ತು ಚನ್ನಂಗಳ್ಳಿನಲ್ಲಿ ಈ ಒಂದು ಕಾರ್ಯಕ್ರಮದಿಂದಲೇ ಹಾಸನ ಜಿಲ್ಲೆಯ ಬೆಳೆಸಿರ್ತಕ್ಕಂಥ ನನ್ನ ತಂದೆ ತಾಯಂದಿರಿಗೆ, ಯುವಕರಿಗೆ ಒಂದು ನಾವೇನಾದ್ರು ತಪ್ಪು ಮಾಡಿದರೆ ಅದಕ್ಕೆ ಒಂದು ಪ್ರಾಯಶ್ಚಿತ್ತ ಅನುಭವಿಸ್ತಕ್ಕಂಥದ್ದಕ್ಕೂ ನಾವು ತಯಾರಿರಬೇಕು, ಸರಿಪಡಿಸ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಕೊಡಿ ಅಂತಕ್ಕಂಥ ಅದಕ್ಕೆ ಇವತ್ತು ನಿಮ್ಮ ಮುಖಾಂತರ ಮನವಿ ಮಾಡಿದ್ದೇವೆ.
ಸರ್, ಅಮಿತ್ ಶಾ ಅವರು ಮೈಸೂರಲ್ಲಿ ಹೇಳಿದ್ದಾರೆ, JDS ಮತ್ತು BJP ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ಆ ನಿಟ್ಟಿನಲ್ಲಿ ನೀವು ಯಾವುದೇ ರೀತಿ ಗೊಂದಲ.
ಈಗ ನೀವು ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿದೆ, ನಾನು ಇಲ್ಲ ಅಂತ ಹೇಳಲ್ಲ. ಆ ಸಮಸ್ಯೆಗಳಿಗೆ ಪರಿಹರಿಸ್ಕೊಳ್ತಕ್ಕಂಥದ್ದಕ್ಕೂ ಯಾವುದೇ ರೀತಿಯಲ್ಲಿ ಏನು ಸಮಸ್ಯೆ ಇಲ್ಲ, ಪರಿಹರಿಸ್ತೀವಿ. ಈಗ ನೀವು ನೋಡಿದ್ದೀರಿ ದೇವೇಗೌಡರದು ಮತ್ತು ಪ್ರಧಾನಮಂತ್ರಿಗಳ ಒಂದು ಬಾಂಧವ್ಯ ಯಾವ ರೀತಿ ಇದೆ ಅಂತ ಹೇಳಿ.
ಇವತ್ತು ಬಹುಶಃ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದನ್ನು ಯಾರೂ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯ ವಾತಾವರಣ ಜನಗಳಲ್ಲಿ ಬಂದೋಗಿದೆ. ಇವತ್ತು ಇಡೀ ವಿಶ್ವದಲ್ಲೇ ಚರ್ಚೆ ಮಾಡ್ತಕ್ಕಂಥ ಒಬ್ಬ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅಂಥವರು ಇವತ್ತು ಹಾಸನ ಜಿಲ್ಲೆಯ ಒಬ್ಬ ಮಣ್ಣಿನ ಮಗ, ಇಲ್ಲಿಂದ ಬೆಳೆದಂಥ ಒಬ್ಬ ಸಾಮಾನ್ಯ ರೈತ ಕುಟುಂಬದ ಒಬ್ಬ ಮಾಜಿ ಪ್ರಧಾನಮಂತ್ರಿ ಅಂತ ನಾನು ಹೇಳಲ್ಲ, ರೈತನ ಮಗನಿಗೆ ಇವತ್ತು ಸಹ ಅವರ ಕಚೇರಿಗೆ ಹೋದರೆ ಯಾವ ರೀತಿ ಅವ್ರನ್ನ ಟ್ರೀಟ್ ಮಾಡ್ತಾರೆ, ಯಾವ ರೀತಿ ಗೌರವಿಸ್ತಾರೆ ಅಂತಕ್ಕಂಥದ್ದನ್ನು ಇತ್ತೀಚೆಗೆ ನೀವೇ ಮಾಧ್ಯಮಗಳಲ್ಲಿ ಬಿಂಬಿಸಿದಿರಿ. ಅದರಿಂದ ಇಲ್ಲಿ ಪ್ರಶ್ನೆ 28ಕ್ಕೆ 28 ಸ್ಥಾನ ನಾವು ಗೆಲ್ಲಬೇಕು ಅಂತ ಇರ್ತಕ್ಕಂಥದ್ದು. ಯಾವ JDSನ ಮುಗಿಸೇ ಬಿಟ್ಟಿದ್ದೇವೆ, ಸರ್ವನಾಶ ಮಾಡಿದ್ದೇವೆ ಅಂತ ಹೇಳಿದ್ರಲ್ಲ, ಆ ಸರ್ವನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದೇ JDS ಪಕ್ಷದಿಂದಲೇ ಮುಂದಿನ ರಾಜ್ಯದ ಅಭಿವೃದ್ಧಿಗಳೇನಿದೆ, ಹಲವಾರು ನೀರಾವರಿ ಯೋಜನೆಗಳಿರಲಿ, ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ತರ್ತಕ್ಕಂಥ ಧ್ವನಿ ಎತ್ತಲಿಕ್ಕೆ ಇವತ್ತು ಈ ರಾಜ್ಯದಲ್ಲಿ ಹೊಸ ಒಂದು ರಾಜಕೀಯದ ಅಧ್ಯಾಯ ಪ್ರಾರಂಭ ಮಾಡಬೇಕು ಅಂತಲೇ ಇವತ್ತು BJP ನಾಯಕರ ಜೊತೆ ದೆಹಲಿ ಮಟ್ಟದಲ್ಲಿ ಈ ಹೊಂದಾಣಿಕೆಯ ಪ್ರಕ್ರಿಯೆಗಳೇನಾಗಿದೆ, ಯಾವುದೇ ರೀತಿಯ ಸಮಸ್ಯೆಗಳೆಲ್ಲ ಬಗೆಹರಿಸ್ತೀವಿ.
ಸರ್, ಈಗ ಈ ಪದೇ ಪದೇ ಪ್ರೀತಮ್ ಗೌಡ್ರು ಹಾಸನ ಮಂಡ್ಯ BJP ಗೆ ಬೇಕು ಬೇಕು ಅಂತ ಪದೇ ಪದೇ.
ಅವರು ನಮ್ಮ ಸ್ನೇಹಿತರೆ, ಅವ್ರನ್ನೇ ನಿಲ್ಲಿಸಬೇಕು ಅಂದ್ರೆ ನಿಲ್ಲಿಸೋಣ ಬನ್ನಿ, ಅವರೇ ನಿಲ್ಲಬೇಕು ಅನ್ನೋ ಆಸೆ ಇದ್ರೆ ಚರ್ಚೆ ಮಾಡೋಣ, ಅವ್ರನ್ನೇ ನಿಲ್ಲಿಸ್ಬೇಕು ಅಂದ್ರೆ ನಿಲ್ಲಿಸೋಣ ಅಂತ. ದ್ವೇಷ ನಾವು ಅವರು ಅಣ್ಣ ತಮ್ಮದ ಥರ ಹೋಗ್ಬೇಕಲ್ವಾ? ಪಾಪ ಯಾರ್ಯಾರೋ ಅವ್ರ ಮನಸ್ಸಿನ ಮೇಲೆ ಇನ್ನೂ ಅವ್ರಿಗೂ ಎಂಗೇಜು, ಪಾಪ ಮಾತನಾಡ್ತಾರೆ, ಮಾತಿನ ಬಿರುಸು. ನಮ್ಮ ಅವನೊಬ್ಬ ನಮ್ಮ ತಮ್ಮ ಅಲ್ವೇ, ಕೂತ್ ಸರ್ ಮಾಡೋಣಂತೆ, ಅದೇನು ಸಮಸ್ಯೆ ಇಲ್ಲ.
ಸರ್, ನಿಮ್ ಸ್ಪರ್ಧೆ ಸರ್ ಈ ಸಲ
ಹಾಂ,
ನೀವೆಲ್ಲ ಸ್ಪರ್ಧೆ ಮಾಡ್ತೀರಾ
ನಿಮ್ ಸ್ಪರ್ಧೆ, ನೀವು ಎಲ್ಲರೂ ಸ್ಪರ್ಧೆ ಮಾಡ್ತೀರಾ ಸರ್?
ನಾನು ಸ್ಪರ್ಧೆ ಮಾಡಬೇಕು ಅಂತ ನಿಮ್ಮ ಆಸೆ ಇದೆಯಾ?
ಇಲ್ಲ, ಎಲ್ಲ ಕಡೆ ಸರ್ವೆ ಮಾಡಿಸಿದ್ರ ಅಂತ
ರಾಜ್ಯ ಬಿಟ್ಟು ನನ್ನ ಯಾಕೆ ಕಳಿಸ್ತೀನಿ, ನಾನು ರಾಜ್ಯದಲ್ಲೇ ಇರೋಣ ಅಂತ ಇದೆ.
ಅಂದ್ರೆ ಸ್ಪರ್ಧೆ ಮಾಡಲ್ಲ ಅಂತಲ್ಲ ಸರ್?
ಎಲ್ಲ ಕಡೆ ಕೇಳ್ತಾರೆ, ಎಲ್ಲ ಕಡೆಯಿಂದಲೂ ಇಲ್ಲ ನೀವು ಬಾರಿ ನಿಂತರೆ ಕೇಂದ್ರದಲ್ಲಿ ಮಂತ್ರಿ ಆಗ್ತೀರಿ, ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ನಿಲ್ಲಬೇಕು ನಿಲ್ಲಬೇಕು ಅಂತಾರೆ. ನಾನು ಆ ವಿಷಯದಲ್ಲಿ ಈ ಕ್ಷಣದವರೆಗೂ ಯಾವುದೂ ತೀರ್ಮಾನಗಳು ಮಾಡಿಲ್ಲ. ಈಗ ತುಮಕೂರಿನಲ್ಲೂ ಬರಬೇಕು ಅಂತಾರೆ, ಚಿಕ್ಕಬಳ್ಳಾಪುರದಲ್ಲಿ ನೀವೇ ಕ್ಯಾಂಡಿಡೇಟ್ ಆಗಬೇಕು ಅಂತಾರೆ, ಬೆಂಗಳೂರು ಗ್ರಾಮಾಂತರ ನೀವೇ ನಿಲ್ಲಬೇಕು ಅಂತಾರೆ, ಮಂಡ್ಯ ನಿಲ್ಲಬೇಕು ಅಂತಾರೆ, ಇಲ್ಲ ಇಲ್ಲಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ದೇವೇಗೌಡರು ಬರದೇ ನಿಲ್ಲದೆ ಇದ್ರಿ ಬಾರಿ ನೀವೇ ಬಂದ್ಬಿಡಿ ಅಂತಾರೆ. ಅಭಿಮಾನದಲ್ಲಿ ಮಾತನಾಡ್ತಾರೆ. ಹಾಗಂತೇಳಿ ಎಲ್ಲ ಕಡೆ ನಾನೇ ನಿಲ್ಲಕ್ಕಾಗತ್ತಾ?
ಸರ್? ರಾಜ್ಯ ಬಜೆಟ್ ಸರ್, ಇವತ್ತು ರಾಜ್ಯ ಬಜೆಟ್ ಇದೆ.
ಅದರಿಂದ ಮುಂದೆ ನೋಡೋಣ ಅಂತ ಏನೇನು ಮಾಡಬೇಕು
ಈ ಗ್ಯಾರಂಟಿ ಯೋಜನೆಗಳ ನಡುವೆ ರಾಜ್ಯ ಬಜೆಟ್ ಸಕ್ಸಸ್ ಆಗುತ್ತೆ ಅಂತ ನಿಮ್ಗೆ ಅನಿಸುತ್ತೆ ಸರ್?
ನೋಡಿ. ಬಜೆಟ್ ನಾನು ರಾಜ್ಯ ಸರ್ಕಾರ ದಿವಾಳಿಯಾಗಿದೆ ಅಂತ ಹೇಳಲ್ಲ. ರಾಜ್ಯ ಸರ್ಕಾರ ಇವತ್ತು ಖಜಾನೆ ಏನಿದೆ, ಈ ನಾಡಿನ ಜನತೆ ಅವಾಗ ಎಷ್ಟೇ ಸಂಕಷ್ಟಗಳಿರಲಿ, ಎಷ್ಟೇ ಬಡತನ ಇರಲಿ, ರಾಜ್ಯದ ಖಜಾನೆಯನ್ನು ತುಂಬಿಸ್ತಕ್ಕಂಥದ್ರಲ್ಲಿ ರಾಜ್ಯದ 6.5 ಕೋಟಿ ಜನತೆಯ ಒಂದು ಪಾತ್ರ ಏನಿದೆ, ನಾನು ಆ ವಿಷಯದಲ್ಲಿ ನಾಡಿನ ಜನತೆ ಈ ಸರ್ಕಾರಗಳನ್ನು ಎಂದೂ ಸಹ ದರಿದ್ರವಾಗಿ ಆಡಳಿತ ನಡೆಸ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಲಿಲ್ಲ ಈ ನಾಡಿನ ಜನತೆ. ಆದರೆ ಆಡಳಿತ ನಡೆಸ್ತಕ್ಕಂಥವ್ರು ಈ ನಾಡಿನ ಜನತೆ ಕಟ್ಟತಕ್ಕಂಥ ತೆರಿಗೆ ಹಣನ ಯಾವ ರೀತಿ ಇವತ್ತು ದುರ್ಬಳಕೆ ಮಾಡಿ ಇವತ್ತು ಯಾವ ರೀತಿ ಜನಗಳ ಸಮಸ್ಯೆಗಳು ಇನ್ನೂ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ಇಲ್ಲಿ ಇರ್ತಕ್ಕಂಥ ಪ್ರಶ್ನೆ ಅದು. ಇಲ್ಲಿ ಯಾವುದೇ ರೀತಿ ಗ್ಯಾರಂಟಿ ಕಾರ್ಯಕ್ರಮದಿಂದ ರಾಜ್ಯ ದಿವಾಳಿ ಆಗುತ್ತೆ ಅಂತ ನಾನು ಹೇಳಲ್ಲ, ನಾನು ಎಂದೂ ಸಹ ಹೇಳಿಲ್ಲ. ಇವತ್ತು ಹೇಳ್ತೀನಿ, ರಾಜ್ಯದ ಖಜಾನೆ ಸಂಪದ್ಭರಿತವಾಗಿದೆ. ಆದರೆ ಸಂಪದ್ಭರಿತವಾಗಿರ್ತಕ್ಕಂಥ ಖಜಾನೆ ಜನಸಾಮಾನ್ಯರ ಬದುಕನ್ನು ಕಟ್ಟಲಿಕ್ಕೆ ಯಾವ ರೀತಿ ಕಾರ್ಯಕ್ರಮ ಕೊಡಬೇಕು ಅದು ಮುಖ್ಯ. ಇಲ್ಲಿ ಬರಲಣ್ಣ, thank you ಅಣ್ಣ.